ಪ್ರತಿಭಟನೆ ಇಲ್ಲ, ಅದಕ್ಕೆ ಎನ್ಕ್ವೈರಿ ಮಾಡಿ ಅನ್ನುವಂಥದ್ದಿಲ್ಲ. ಭಾರತ್ ಮಾತಾಕಿ ಜೈ ಅನ್ನುವಂಥ ಉಳ್ಳಾಲದಲ್ಲಿ ಆದಂಥ ಸಂದರ್ಭದಲ್ಲಿ ಮಸೀದಿಯ ಮುಂದೆ ಹೋಗುವಾಗ ಭಾರತ್ ಮಾತಾಕಿ ಜೈ ಅನ್ನುವಂಥ ಘೋಷಣೆ ಕೂಗಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಹೊರಗೆ ಬಂದು ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡುವ ಪ್ರಯತ್ನ ಮಾಡಿದ್ರು. ಚೂರಿಯಲ್ಲಿ ಅವರಿಗೆ ಹಲ್ಲೆ ಅಂತ ಮಾಡಿದ್ದಾರೆ. ಅದೃಷ್ಟವಶಾತ್ ಆ ವ್ಯಕ್ತಿಯ ಸಾವಾಗ್ಲಿಲ್ಲ. ಅದ್ರ ಬಗ್ಗೆ ಇದು ಯಾವುದೇ ವ್ಯಕ್ತಿಗಳು ಈಗ ಯಾರೆಲ್ಲ ಕಿರುಚಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಸಿ ಒ ಡಿ ಎನ್ಕ್ವೈರಿ ಆಗ್ಬೇಕು, ಅದಾಗ್ಬೇಕು, ಇದಾಗ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇಲ್ಲ. ಇಸ್ರೇಲು ಪ್ಯಾಲೆಸ್ಟೈನ್ ಗಲಾಟೆ ಆಗುವಂತ ಸಂದರ್ಭದಲ್ಲಿ ಎಷ್ಟು ಜನ ಈ congress ನಾಯಕರು, ಎಸ್ ಡಿ ಪಿ ನಾಯಕರು ಇಸ್ರೇಲ್ನ ಬಾವುಟವನ್ನ ಬೆಂಕಿ ಹಚ್ಚಿದ್ದಾರೆ, ನಾವೆಲ್ಲ ನೋಡಿದ್ದೇವೆ. ನಮ್ಮ ವಿಷಯ ಅಲ್ಲ ಅವರದ್ದು. ಪಾಕಿಸ್ತಾನದ ಪ್ರೇರಿತವಾದಂತಹ ಟೆರರಿಸ್ಟ್ಗಳು ನಮ್ಮ ಭಾರತೀಯರನ್ನ ಅದನ್ನು ನೋಟ್ ಮಾಡಿ ಹಿಂದೂಗಳನ್ನ, ಹಿಂದೂ ಮುಸಲ್ಮಾನನ ಅಂದು ಅರಿತುಕೊಂಡು ಹಿಂದೂಗಳನ್ನ ಗುಂಡಕ್ಕೆ ಕೊಂದಂತ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಇವರು ಯಾರು ಸಹ ಪಾಕಿಸ್ತಾನದ ಧ್ವಜ ಸುಡುವಂತ ವ್ಯವಸ್ಥೆಯಲ್ಲಿ ಇವರು ಯಾರು ಸಹ ಇಲ್ಲ. ಪಾಕಿಸ್ತಾನದ ಧ್ವಜಕ್ಕೆ ನಾವೆಲ್ಲಾದ್ರೂ ಇನ್ಸಲ್ಟ್ ಮಾಡಿದ್ರೆ ಅದರ ವಿರುದ್ಧ ಎದ್ದೇಳುವಂತಹ ಕೆಲಸ ಸಹ ಈ ವ್ಯಕ್ತಿಗಳಿಂದ ಆಗ್ತದೆ. ಮುಖ್ಯವಾಗಿ ಇದರಲ್ಲಿ ಈ ಸನ್ನಿವೇಶದಲ್ಲಿ crime ಆಗಿದೆ, ಆಕ್ರೋಶಭರಿತವಾದ ವಾತಾವರಣದಲ್ಲಿ ಒಂದು ವ್ಯವಸ್ಥೆಯಲ್ಲಿ ಇದೊಂದಾಗಿದೆ. ಇದನ್ನ ಕ್ರಿಮಿನಲ್ ಆಕ್ಟಿವಿಟಿ ಅಂತ ಪೊಲೀಸರು ಏನು ಮಾಡಬೇಕು ಅದನ್ನು ಮಾಡಬೇಕು. ನಡುವೆಯಲ್ಲಿ ಇವರು ಬಂದು ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿ, ಈ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿ, ಪೊಲೀಸರು ಸಹ ನಮ್ಗೆ ಇಷ್ಟು ಜನರು ಬೇಕು, ಅದು ಅಷ್ಟು ಜನರು ಬೇಕಂತ ಅಂತ ಹೇಳಿದ್ರೆ ಇದ ಒಂದು ಕೆ ಜಿ ನೀರುಳ್ಳಿ ಕೊಡಿ ಅಂತ ಹೇಳಿದಾಗೆ ನಮ್ಗೆ ಅಷ್ಟು ಜನ ಬೇಕು ಇಷ್ಟು ಜನ ಹೇಳೋದು ಸರಿಯಲ್ಲ. ನಮ್ಗೆ ಇಪ್ಪತ್ತೈದು ಜನ ಬೇಕು, ಮೂವತ್ತು ಜನ ಬೇಕು. ಇವರು ಇವರ ಹೈರ್ ಅಪ್ಸ್ ಯಾರಿದ್ದಾರೆ ಅವರನ್ನ ಪ್ಲೀಸ್ ಮಾಡ್ಲಿಕ್ಕೆ, ಅವರನ್ನ ಖುಷಿ ಕೊಡ್ಲಿಕ್ಕೆ, ಖುಷಿ ಮಾಡ್ಲಿಕ್ಕೆ ನಾವು ಈ ರೀತಿಯ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡ್ತೇವೆ, ನೀವು ಯಾರ ಮೇಲೆ ಒತ್ತಡ ಹೇರ್ತೀರಿ ಅವರನ್ನೆಲ್ಲ ಅರೆಸ್ಟ್ ಮಾಡ್ತೇವೆ ಅನ್ನುವಂತ ಒಂದು ವ್ಯವಸ್ಥೆ ಪೊಲೀಸ್ ಇಲಾಖೆಯಲ್ಲಿ ಬಂದಿದೆ. ಟೋಟಲ್ ಆಗಿ ಮಂಗಳೂರಲ್ಲಿ ಈ ವ್ಯಕ್ತಿ ಇಲ್ಲಿ ಯಾಕೆ ಬಂದ, ಆ ರೀತಿಯ ಘೋಷಣೆ ಯಾಕೆ ಕೂಗಿದ್ರು, ಇಲ್ಲಿರುವ ಸ್ಲೀಪರ್ ಸೆಲ್ಸ್ಗಳ ಪರಿಸ್ಥಿತಿ ಏನು, ಇವನ ಆ, ಏನು ಹಿಸ್ಟ್ರಿ ಏನು, ಇತಿಹಾಸ ಏನಿದೆ ಅಂತ ಹೇಳಿದ ಕೂಡಲೇ ಇವರೆಲ್ಲ ನಿಮ್ಮ ನಿಮ್ಮ ಪ್ರಶ್ನೆಗಳಿರ್ಬೋದು ಇದೇ ವಿಷಯದಲ್ಲಿ, ಇವರೆಲ್ಲರೂ ಸಹ ಅವನು ಮಾನಸಿಕ ಅಸ್ವಸ್ಥ ಅನ್ನುವಂತ ಮಾತನ್ನ ಹೇಳ್ತಾರೆ. ಮಾನಸಿಕ ಅಸ್ವಸ್ಥ ಇಡೀ ದೇಶದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ಮಾನಸಿಕ ಅಸ್ವಸ್ಥರು ತುಂಬಿ ಹೋಗಿದ್ದಾರೆ. ಎಲ್ಲೋ ಒಂದ್ ಕಡೆ ಬೆಂಗಳೂರಿನಲ್ಲಿ ಗೋವಿನ ಕೆಚ್ಚಲನ್ನ ಕತ್ತರಿಸ್ತಾರೆ. ಇದು ಏಕೆ ಕೇಚನ ಕೇಸನ್ನ ಮುಗಿಸಿ ಹಾಕಿದ್ದಾರೆ? ಈಗ ಅವನ ಕತ್ತರಿಸಿದಂತ ವ್ಯಕ್ತಿ ಮಾನಸಿಕ ಅಸ್ವಸ್ಥ ಅನ್ನುವಂಥ ಮಾತನ್ನ ಹೇಳ್ತಾರೆ. ನನ್ನ ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರದಲ್ಲಿ ಹಿಂದೆ ಒಂದೆರಡು ವರ್ಷಗಳ ಹಿಂದೆ ನಾನು ನೋಡ್ತಾ ಇದ್ದೇನೆ, ಯಾವುದೋ ಒಂದು ಇಬ್ಬರು ಹೆಣ್ಮಕ್ಳ ಮೇಲೆ ಕೈ ಹಾಕಿದಾಗ ಅವ ಮಾನಸಿಕ ಅಸ್ವಸ್ಥ ಆಗ್ತಾನೆ. ಇವರೆಲ್ಲರೂ ಮಾನಸಿಕ ಅಸ್ವಸ್ಥರ ಒಂದು ಗುಂಪು ಸ್ವಲ್ಪ ಜಾಸ್ತಿ ಆಗ್ತಿದೆ ನಮ್ಮ ದೇಶದಲ್ಲಿ.
ಮತ್ತೊಬ್ರು ಹೇಳ್ತಾರೆ ಪಾಕಿಸ್ತಾನ ಜಿಂದಾಬಾದ್ ಕೂಗ್ಲೇ ಇಲ್ಲ ಅಂತ. ರಾಜ್ಯಸಭಾ ನಾಜೀರ್ ಗೆದ್ದಂತ ಸಮಯದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ವಿಧಾನಸೌಧದಲ್ಲಿ ಕಿರಿಚಿದಂತ ಸಮಯದಲ್ಲಿ ಇವರೆಲ್ಲರೂ ಇದೇ ವ್ಯಕ್ತಿಗಳು ಹೇಳಿದ್ರು, ಇಲ್ಲ ಇಲ್ಲ ಕಿರಿ ಇಲ್ಲ ಇಲ್ಲ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಲ್ಲ ಅಂತ ಹೇಳಿದ್ರು. ಈಗ ಫೊರೆನ್ಸಿಕ್ ರಿಪೋರ್ಟ್ ಬಂದ ಮೇಲೆ ಅದೆಲ್ಲ ಹೇಳಿದ್ದಾರೆ ಅನ್ನುವಂಥದ್ದಾಗಿದೆ. ಅದಕ್ಕಾಗಿ ಇವ್ರು ಹೇಳುವಂತ ಯಾವುದೇ ವಿಷಯಗಳಿಗೆ ನಾವು ಯಾವುದೇ ರೆಸ್ಪೆಕ್ಟ್ ಅನ್ನ ಅಥವಾ ಅವರಿಗೆ ಉತ್ತರ ಕೊಡುವಂತ ವಿಷಯಕ್ಕೆ ಹೋಗುದಿಲ್ಲ. ಇವರೆಲ್ಲರೂ ರಾಜಕೀಯ ಕಾರಣದಿಂದ, ಒಂದು ದೃಷ್ಟಿಕೋನದಿಂದ, ಒಂದು ಮತ ಬ್ಯಾಂಕಿನ ರಾಜಕಾರಣಕ್ಕಾಗಿ ಇದನ್ನ ಮಾಡ್ತಾ ಇದ್ದಾರೆ. ಇದನ್ನ ನೀವು crime ಅನ್ನ crime ಆಗಿ ತೆಗೆದುಕೊಳ್ಳಿ. ಈ crime ನ ವಿಷಯದಲ್ಲಿ ನೀವು ನಿಮ್ಗೆ ರಾಜಕೀಯ ವಿರೋಧಿಗಳು ಯಾರಿದ್ದಾರೆ ಅವರನ್ನೆಲ್ಲ ಸ್ವಲ್ಪ ನಾವು ಫಿಕ್ಸ್ ಮಾಡ್ತೇವೆ, ಭಾರತ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನ ಫಿಕ್ಸ್ ಮಾಡ್ತೇವೆ, ಸಂಘಟನೆ ಕಾರ್ಯಕರ್ತರನ್ನ ಫಿಕ್ಸ್ ಮಾಡ್ತೇವೆ, ಓಪನ್ ಆಗಿ ಭಾರತೀಯ ಜನತಾ ಪಕ್ಷನೇ ಇದನ್ನ ಮಾಡಿದೆ ಅನ್ನುವಂತ ಹೇಳುವುದು ಬಹಳ ದೊಡ್ಡ ಆ, ನಾನು ರಾಷ್ಟ್ರದ್ರೋಹ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈ ವಾತಾವರಣದಲ್ಲಿ ಅದನ್ನ ಅವರು ಅದಕ್ಕೆ ಇನ್ವೆಸ್ಟಿಗೇಷನ್ ಆಗ್ಲಿಕ್ಕೆ ಬಿಡಬೇಕು. ಯಾರೋ ಇವತ್ತು ಪೊಲೀಸ್ ಇನ್ಸ್ಪೆಕ್ಟರ್ಸ್ ಯಾರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಸಸ್ಪೆಂಡ್ ಆರ್ಡರ್ ಆಗ್ಲಿಕ್ಕಿಂತ ಮುಂಚೆ ನಿಮ್ಮ ಜರ್ನಲಿಸ್ಟ್ ಗ್ರೂಪ್ ಅಲ್ಲಿ ಹರಿದಾಡ್ತಾ ಇದೆ, ಸರ್ಕಾರ ಕೈಗೊಂಡಂತ ಕ್ರಮಗಳೇನಂತ ಸರ್ಕಾರ ನಿಮ್ಮ ಜರ್ನಲಿಸ್ಟ್ ಗ್ರೂಪ್ ಅಲ್ಲಿ ಹರಿದಾಡ್ತಾ ಇದೆ. ಹಾಗಾದ್ರೆ ಏನ್ ಇದರ ಅರ್ಥ? ನಿಮ್ ಗ್ರೂಪ್ ಅಲ್ಲಿ ಅದು ಹೇಗೆ ಬರ್ತದೆ? ಯಾರು ಇವರಿಗೆ ಇದನ್ನ ರಾಜಕೀಯ ವ್ಯಕ್ತಿಗಳಿಗೆ ಯಾಕೆ ಬರ್ತದೆ? ಕಮಿಷನರ್ ಸಸ್ಪೆಂಡ್ ಮಾಡುವಂಥದ್ದು ಒಬ್ಬ ರಾಜಕೀಯ ವ್ಯಕ್ತಿಯ ಪಿ ಎ ಕೈಯಲ್ಲಿ ಅದೆಲ್ಲ ಬಂದು ಗ್ರೂಪಿಗೆ ಹೇಗೆ ಬರ್ತದೆ? ಇದೆಲ್ಲ ಇವರು ಇಡೀ ಇನ್ವೆಸ್ಟಿಗೇಷನ್ ಅನ್ನ ಕಂಟ್ರೋಲಿಗೆ ತೆಗೆದುಕೊಂಡು ನಾವೇನೋ ಸಾಧನೆ ಮಾಡಿದ್ದೇನೆ ಅನ್ನುವಂಥ ಮನಸ್ಥಿತಿಯಲ್ಲಿ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ ಎಲ್ಲಾ congress ನ ನಾಯಕರುಗಳು ಎಲ್ಲಿ ಯಾವ ರೀತಿ ಅವರ ಮನಸ್ಥಿತಿ ಏನಿದೆ ಅನ್ನೋ ನಮ್ಗೆ ಗೊತ್ತಿದೆ. ಮನಸ್ಥಿತಿ ಈಗೇನು ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಹೇಳಿದ ನಂತರ ಸ್ವಲ್ಪ ಲೈನಿಗೆ ಬರ್ಬೇಕನ್ನುವಂತ ಮಾತನ್ನು ಹೇಳಿದ ನಂತರ ಸ್ವಲ್ಪ ಬಾಯಿ ಮುಚ್ಚಿ ಕುಳ್ತಿದ್ದಾರೆ. ಟೆರರಿಸ್ಟ್ಗಳಿಗೆ ಸಮಯ ಇತ್ತ ಜಾತಿಯನ್ನ ಕೇಳಲಿಕ್ಕೆ ಅನ್ನುವಂಥ ಮಾತುಗಳನ್ನು ಸಹ ಆಡಿದಂತ ವ್ಯಕ್ತಿಗಳು ಇವರೆಲ್ಲರೂ ಸಹ. ಎಲ್ಲ ಒಂದ್ ಕಡೆ ದೇಶ ಪಾಕಿಸ್ತಾನದ ಯುದ್ಧ ಆಗುವಂತ ಸಮಯದಲ್ಲಿ, ಈ ಈ ಸಂದರ್ಭದ ಸಮಯದಲ್ಲಿ, ದೇಶ ಒಂದಾಗುತ್ತಿರುವಂತ ಸಮಯದಲ್ಲಿ ಇವರೆಲ್ಲರೂ ಸಹ ಈ ರೀತಿಯ ರಾಜಕಾರಣಗಳನ್ನ ಮಾಡ್ತಾ ದೇಶದಲ್ಲಿರುವಂತ ಜನರ ಒಗ್ಗಟ್ಟನ್ನ ಒಡೆಯುವಂತ ಕೆಲಸಕ್ಕೆ ಇವರು ಕೈ ಹಾಕ್ತಾ ಇದ್ದಾರೆ. ರಾಷ್ಟ್ರೀಯ ಪಕ್ಷವಾದಂತಹ congress ನ ನಾಯಕರುಗಳು ಬೇಕಾಬಿಟ್ಟಿ ಲೂಸ್ ಕ್ಯಾನನ್ಸ್ಗಳ ಹಾಗೆ ಮಾತಾಡೋದನ್ನ ನಿಲ್ಲಿಸಬೇಕು. ಮೊದಲನೇದಾಗಿ ನೋಡ್ಕೊಳ್ಬೇಕು. ನೀವು ಪೊಲೀಸರಿಗೆ ಅಧಿಕಾರ ಕೊಡಿ, ಪೊಲೀಸರು ಇನ್ವೆಸ್ಟಿಗೇಷನ್ಸ್ ಅನ್ನ ಮಾಡ್ತಾರೆ. ಪೊಲೀಸರು ಮಾಡೋ ಧಾಟಿಯಲ್ಲೇ ಗೊತ್ತಾಗ್ತದೆ. ನೀವು ಅವರನ್ನು ಕೊಟ್ರೆ ಇವರನ್ನ ಬಿಡ್ತೇವೆ ಅಂತ ಹೇಳಿದ್ರೆ ಆ ರೀತಿಯ ವ್ಯವಸ್ಥೆ ಪೊಲೀಸ್ನ ಇಲಾಖೆಯಲ್ಲಿ ಸಹ ಆಗ್ತಾ ಇದೆ. ಇದು ಸರಿಯಲ್ಲ. ಮತ್ತು ನಮ್ಮ ಕಾರ್ಯಕರ್ತರನ್ನ ಅಥವಾ ಯಾವ ಈ ವಿಷಯದಲ್ಲಿ ಇಲ್ಲ, ಸುಮ್ಮನೆ ಯಾರೋ ಕ್ರಿಕೆಟ್ ಆಡ್ಲಿಕ್ಕೆ ಹೋಗಿದ್ದಾರೆ, ಅವರಷ್ಟಿಗೆ ಮನೆಗೆ ಹೋಗಿದ್ದಾರೆ ಅಂತ ವ್ಯಕ್ತಿಗಳನ್ನ ಸಹ ಇವರ ನಂಬರ್ನಿಗೋಸ್ಕರ ಫಿಕ್ಸ್ ಮಾಡುವಂತ ಪ್ರಯತ್ನ ಮಾಡಿದ್ರೆ ನಾವು ಅದನ್ನ ಅಮಾಯಕರ ಪರವಾಗಿ ನಿಲ್ಬೇಕಾಗ್ತದೆ, ಇವ್ರು ಫಿಕ್ಸಿಂಗ್ ಗಿಕ್ಸಿಂಗ್ ಮಾಡುವಂತರ ಪರವಾಗಿ ನಿಲ್ಬೇಕಾಗ್ತದೆ. ನಾವು ಮುಂದಿನ ಪ್ರತಿಭಟನೆ ಇರ್ಬೋದು ಅಥವಾ ಸ್ಟೇಷನ್ಗೆ ಗೆರಾವ್ ಹಾಕೋದಾದ್ರೆ ಅಂತಹ ಪರಿಸ್ಥಿತಿ ಬಂದು ಸಹ ಮಾಡ್ಬೇಕಾಗ್ತದೆ. ಈ ಸಮಾಜದಲ್ಲಿ ಅವ್ರು ಅದನ್ನೆಲ್ಲ ಬಿಟ್ಟು ಪೊಲೀಸರಿಗೆ ಫ್ರೀ ಹ್ಯಾಂಡ್ ಅನ್ನು ಕೊಟ್ಟು ಇವ್ರ ಈ ವಿಷಯದಲ್ಲಿ ರಾಜಕೀಯ ಮಾಡೋದನ್ನ ಇವ್ರು ಬಿಡ್ಬೇಕನ್ನೋದು ನನ್ನ ಅನಿಸಿಕೆ.
ಬಟ್ ನಿಮ್ಮ ಕ್ಷೇತ್ರದಲ್ಲಿ ಇಂಥ ಒಂದು ಒಬ್ಬ ಇವನ್ನ ಅಂತ ತೀವ್ರ ರೀತಿಯಿಂದ ಹೊಡೆದು ಅವನ್ನ ಇದಾಗಿದ್ದು ಒಂದು ದುಃಖದ ಘಟನೆ ಅದು. ಅಂದ್ರೆ ಇದು ಇದರಲ್ಲಿ ಸೀರಿಯಸ್ನೆಸ್ಸೇ ಕಾಣ್ತಾ ಇಲ್ಲ. ಅಂದ್ರೆ ಈಗ ನೀವಂದ್ರೆ ಅಮಾಯಕರು ಇದಾಯ್ತು, ಬಟ್ ನೀವು ಅಲೋ ಮಾಡ್ತಾ ಇಲ್ಲ ಇದನ್ನ.
ಯಾವ್ದನ್ನ
ಅಲ್ಲ, ನೀವು ಇದನ್ನ ಇನ್ವೆಸ್ಟಿಗೇಷನ್ ಈಗ ಅರೆಸ್ಟ್ ಆಗಿದ್ದಾರೆ, ಅದು ಇದಾಗ್ಬೇಕು ಇನ್ನು. ಆದ್ರೆ ನೀವು ಅದನ್ನ ಅಲ್ಲಲ್ಲ, ಈ ಇನ್ವೆಸ್ಟಿಗೇಷನ್ ಆಗಿದೆ, ಎಫ್ I R ಆಗಿದೆ.
ಏನಾಗ್ಬೇಕಿನ್ನು? ಎಫ್ I R ಆಗಿದೆ, ಇಪ್ಪತ್ತರ ಜನರ ಮೇಲೆ ಎಫ್ I R ಮಾಡಿದ್ದಾರೆ. ಈಗ ನೀವು ಹೇಳುವಂತ ಪ್ರಶ್ನೆ
ಅಲ್ಲಲ್ಲ, ಪ್ರಶ್ನೆ ಅಂತಂದ್ರೆ ಈಗ ನೀವಂದ್ರಿ ಹಿಂಗ ಫಿಕ್ಸ್ ಮಾಡೋದ್ರಿಂದ ನಾವು ನಾವು ಸುಮ್ನೆ ಕೊಡೋದಿಲ್ಲ ಅಂತ.
ಹೌದು,
ನೀವು ನೀವು ಅಡಚಣೆ ಮಾಡ್ದಂಗ ಅಲ್ಲ ಈಗ ಯಾ ಇಂಥ
ನಾವು ಯಾಕೆ ಈ ಮಾತನ್ನು ಹೇಳಿದೆ ಅಂತ ಹೇಳಿ ನಮ್ಗೆ ಗೊತ್ತಾಯ್ತು ನಿಮ್ ಕ್ವಶನ್. ನಾನು ಯಾಕೆ ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ಒಬ್ಬ ಪಕ್ಷದ ಜಿಲ್ಲಾಧ್ಯಕ್ಷ ಬಂದು ಒಬ್ಬ ವ್ಯಕ್ತಿಯ ಹೆಸರನ್ನು ಹೇಳ್ತಾರೆ, ಅವರಿದ್ರ ಸ್ಪಾಟ್ ಅಲ್ಲಿ ಅಥವಾ ಅವ್ರ ವ್ಯಕ್ತಿಗಳಿದ್ರ, congress ನಾಯಕರು ಬೇರೆಯವ್ರು ಇದ್ರ, ಬೇರೆಯವ್ರು ಇದ್ರೆ ಅವರನ್ನು ನೀವು ಇನ್ವೆಸ್ಟಿಗೇಷನ್ ಕಳಿಸಿದ್ರ? ಈ ರೀತಿಯ ಪ್ರಶ್ನೆಗಳು ಬರ್ತದೆ. ನಿಮ್ಗೆ ಹೇಗೆ ಗೊತ್ತು ಅವ್ರಂತ? ಏನ್ ವಿಟ್ನೆಸ್ ಇದೆ, ಏನಿದೆ? ನೀವು ಒಬ್ಬನನ್ನ ಆಗೋದಿಲ್ಲ ಆ ಏರಿಯಾದಲ್ಲಿ ಅವನು ಪೊಲಿಟಿಕಲಿ ಆಕ್ಟಿವ್ ಆಕ್ಟಿವ್ ಆಗಿದ್ದಾನೆ ಅನ್ನುವಂಥ ಕಾರಣಕ್ಕಾಗಿ ನೀವು ಹೆಸರು ಹೇಳ್ತಿದ್ದೀರ ಅನ್ನೋದು ನಮ್ಮ ಗುಮಾನಿ, ನಮ್ಮ ಒಂದು ಕಣ್ಣಿಗೆ ಅದೇ ತೋರ್ತಾ ಇದೆ. ನೀವು ಹೇಗೆ ಅದನ್ನ ಸಮಜಾಯಿಸಿ ಕೊಡ್ತೀರಿ? ಆ ವ್ಯಕ್ತಿನ ಅರೆಸ್ಟ್ ಮಾಡ್ಲಿಕ್ಕೆ ನೋಡ್ತಾ ಇದ್ದೀರಿ. ಏ ಖಂಡಿತ ಅವ್ರ ಮೇಲೆ ಮಾನನಷ್ಟ ಹಾಕಿ ಹಾಕ್ತಾರೆ ಯಾರಾದ್ರು. ಈ ರೀತಿಯ ಮಾತುಗಳನ್ನ ಆಡಿದ್ರೆ ಯಾರು ಬಿಡ್ತಾರೆ? ನಿನ್ನೆ ಎಸ್ ಟಿ ಪಿ ಅವರು ನನಗೇನೋ ಹೇಳಿದ್ರು, ಭರತ್ ಶೆಟ್ಟಿಯ ಆ ರೈಟ್ ಹ್ಯಾಂಡ್, ಹಾ ಭರತ್ ಶೆಟ್ಟಿಯ ಹಾ ಆ ಏನೋ ಅಡ್ಡಾಡ್ತಾ ಇದ್ರು ಅದು ಇದು ಅಂತ ಹೇಳಿದ್ದಾರೆ.
ನಿಮ್ ಜೊತೆ ಅಡ್ಡಾಡ್ತಾ ಇದಾರೆ ಅಂತ, ನಿಮ್ ಜೊತೆ ಅಡ್ಡಾಡ್ತಾ ಇದಾರೆ ಅಂತ.
ಅಲ್ಲ, ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದ್ದಾರೆ ಭರತ್ ಶೆಟ್ಟಿ ಅವರ ಆಪ್ತ ಇದರ ಕಿಂಗ್ ಪಿನ್ ಅಂತ ಹೇಳಿದ್ದಾರೆ. ನಾನು ಹೋಗ್ತೇನೆ, ನನಗೆ ಲಾಯರ್ಸ್ ಕೇಳ್ತೇನೆ, ಸುಮ್ಮನೆ ಬೇಗ ಬಂದಾಗ ಹಿಟ್ ಅಂಡ್ ರನ್ ಮಾಡಿದ್ರೆ ನಾವ್ಯಾರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ರಾಜಕೀಯವಾಗಿ ಇದನ್ನ ಬಳಸ್ಕೊಳ್ಳೋದು ಸರಿಯಲ್ಲ.
ಈಗ ನೀವು ಅವರನ್ನ ರಕ್ಷಣೆ ಮಾಡ್ತಿದ್ದೀರಾ ಸರ್, ಅವರ ಆರೋಪ ಇದೆ.
ಏನು
ನೀವು ಅವರ ರಕ್ಷಣೆ ಮಾಡ್ತಾ ಇದ್ದೀರಿ ಅಂತ ರವೀಂದ್ರ.
ಅಲ್ಲ, ಅದೆಲ್ಲ ಆರೋಪ. ನೀವೇ ಹೇಳಿದ್ರಿ ಅದು ಆರೋಪ ಅಂತ. ಆರೋಪ ಇವರು ಮುಂದೆ ಮೊನ್ನೆಯಿಂದ ಸಹ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಮೊನ್ನೆಯಿಂದ ವಿಷಯಗಳನ್ನ ಹೇಳ್ತಾ ಇದ್ದಾರೆ. ಅವ್ರ ಹತ್ರ ಪ್ರೂಫ್, ವಿಟ್ನೆಸ್ ಏನಾದ್ರು ಇದ್ರೆ ಮಾತಾಡ್ಲಿ ಅವರು. ಸುಮ್ಮನೆ ಒಬ್ಬೊಬ್ಬರ ವ್ಯಕ್ತಿಯ ಹೆಸರನ್ನು ಹೇಳಿದಾಗ ಅದಕ್ಕೆ ಲೀಗಲ್ ಸಿಸ್ಟಮ್ ಇದೆ, ನೋಡ್ಕೊಳ್ತದೆ ಅದು. ಅದಕ್ಕೆ ರಕ್ಷಣೆ ಯಾವ ರೀತಿ ಮಾಡ್ಬೋದು? ನಮ್ಮ ಸರ್ಕಾರನ, ನಮ್ಮ ಸರ್ಕಾರ ಅಲ್ಲ, ರಕ್ಷಣೆ ಹೇಗೆ ಮಾಡ್ಬೋದು ನಾವು ಅವರನ್ನ?
ರವೀಂದ್ರ ನಾಯ್ಕ್ ಅವರು ಯಾರು ಇಲ್ಲ ಅಂತ ಹೇಳಲಿಕ್ಕೆ ನಿಮ್ಮ ಹತ್ರ ಏನಾದ್ರು ಪ್ರಬಲ ಆ, ಕಾರಣ ಇದೆಯಾ? ಅಂದ್ರೆ ಅವ್ರು ಬೇರೆ ಕಡೆ ಇದ್ರು ಅಂತ ನೀವೇನೋ ಹೇಳಿದ್ರಿ, ಎಲ್ಲಿದ್ರಿ, ಹೇಗಿದ್ರಿ, ಏನಾದ್ರು ದಾಖಲೆಗಳನ್ನ ನೀವು ಇಟ್ಕೊಂಡಿದ್ದೀರಾ ಅಥವಾ ಹೀಗೆ?
ನನ್ನ ಹತ್ರ ಯಾವುದೇ ರೀತಿಯ ದಾಖಲೆ, ಅವ್ರು ಎಲ್ಲಿದ್ರು ಎಲ್ಲಿಲ್ಲ ನನ್ನ ಹತ್ರ ದಾಖಲೆ ಇಲ್ಲ. ಅವ್ರ ಹತ್ರ ಇದೆಯಾ ಕೇಳಿದ್ ನಾನು. ಅವ್ರು ಅವರನ್ನ ಹೆಸರು ಹೇಳಬೇಕಾದ್ರೆ ಅವ್ರ ಹತ್ರ ದಾಖಲೆ ಇದೆಯಾ? ಒಬ್ಬ ವ್ಯಕ್ತಿಯ ಹೆಸರನ್ನು ಹೇಳಿದ್ದಾರೆ, ನಾಳೆ ಕೋರ್ಟಲ್ಲಿ ಪ್ರೂವ್ ಆಗೋದಿಲ್ಲ, ಆಗ ಏನಾದ್ರು ಪ್ರೂಫ್ ಬೇಕಲ್ಲ. ಅವರು ಸಮಾನ ಅಷ್ಟು ಹೊಡಿತಾರೆ, ಎರಡು ಮೂರು ಕೋಟಿ ಹೊಡಿಬೋದು.
ಸರ್, ಈಗ ಶತ್ರು ರಾಷ್ಟ್ರದ ಬಗ್ಗೆ ಘೋಷಣೆ ಕೂಗೋದು, ಶತ್ರು ರಾಷ್ಟ್ರದ ಪರವಾಗಿ ಘೋಷಣೆ ಕೂಗೋದು ತಪ್ಪು ಅಂತ ಎಲ್ಲರಿಗೂ ಗೊತ್ತಿದೆ.
ಯಾವುದು? ಹ್ಮ್
ಸರ್ಕಾರವು ಈಗ ನಿನ್ನೆಯಿಂದ ಹೇಳ್ತಾ ಇದೆ ತಪ್ಪು ಅದು ಅಂತ, ಅರೆಸ್ಟ್ ಮಾಡ್ತೀವಿ ಅಂತ. ಬಟ್ ಅಷ್ಟು ಪ್ರವೋಕ್ ಆಗಿ ಒಬ್ಬನನ್ನು ಹೊಡೆದು ಸಾಯಿಸ್ಬೇಕಿದ್ರೆ ಯಾವ ಯಾಕೆ ಅಷ್ಟೊಂದು?
ನೋಡಿ, ಇದು ಪ್ಲಾನ್ಡ್ ಅಟ್ಯಾಕ್ ಅಲ್ಲ, ನನ್ನ ಪರ್ಸನಲ್ ಬಿಲೀಫ್.
ಅಲ್ಲ, ಒಂದು ನಿಮಿಷ, ಅಲ್ಲ ಅಲ್ಲ ಇನ್ನೊಂದು ನಿಮಿಷ. ಜೊತೆಯಲ್ಲಿ ಇಡೀ ಸೊಸೈಟಿ ಕೇಳೋದು, ಈಗ ನಾಯಕರ ಪ್ರೊವೊಕೇಶನ್ಗೆ ಒಳಗಾಗಿ ಹೊಡೆದು ಹೀಗೆ ಮಾಡ್ತಾರೆ, ಜೈಲಿಗೆ ಹೋದವರ ಕಥೆ ಏನು ಅಂತ ಹೇಳಿ.
ನೋಡಿ, ಇದು ಯಾರೇ ಪ್ರೊವೋಕ್ವೇಟ್ ಮಾಡಿದ್ದು ಆ ಹೇಳಿದಂಥ ವ್ಯಕ್ತಿ, ಇದು ಪ್ಲಾನ್ಡ್ ಮರ್ಡರ ಮತ್ತೊಂದೇನಾದಲ್ಲ, ಇದು ಆಕಸ್ಮಿಕವಾದ ಒಂದು ಒಂದು ಘಟನೆ, ಆಕಸ್ಮಿಕವಾಗಿ ಆದಂಥದ್ದು. It's a crime. Crime ಅನ್ನ ಯಾವ ರೀತಿ ಅವರನ್ನ ಹ್ಯಾಂಡಲ್ ಮಾಡಬೇಕು ಪೊಲೀಸರು ಹ್ಯಾಂಡಲ್ ಮಾಡಲಿ. Crime ಅನ್ನ ಯಾವ ರೀತಿ ಹ್ಯಾಂಡಲ್ ಮಾಡಿದೆ ಪೊಲೀಸರು ಹ್ಯಾಂಡಲ್ ಮಾಡಲಿ. ಇದನ್ನ ನೀವು ಯಾವುದೋ ವ್ಯಕ್ತಿಗಳ ಯಾರೋ ಮಾಡಿಸಿದ್ದಾರೆ, ಇದ್ರ ಹಿಂದೆ ದೊಡ್ಡದಾದ ಪಿತೂರು ಇದೆ, ಇದಕ್ಕೊಂದು ದೊಡ್ಡ ಹಿಂದೆ ಐದಾರು ಜನ ಹತ್ತು ಜನ ಹದಿನೈದು ಜನಕ್ಕೆ ಸೇರಿಸ್ಕೊಂಡು ಪ್ಲಾನ್ ಮಾಡಿದ್ದಾರೆ ಅಂತ ಹೇಳುವುದು ಅಸಂಬದ್ಧವಾದ ಒಂದು ಹೇಳಿಕೆ ಅನ್ನೋದು ನನ್ನ ನಂಬಿಕೆ.
ಈಗ ಇರುವ ಇಪ್ಪತ್ತು ಬಂಧಿಸಿದ ಇಪ್ಪತ್ತು ಮಂದಿಯಲ್ಲಿ ಯಾರಾದ್ರೂ ನಿಮ್ಮ ಗಮನಕ್ಕೆ ಅಮಾಯಕರು ಇದ್ದಾರಾ ಅಂತ ಅನಿಸ್ತಾ ಇದೆಯಾ? ಬಂದಿದೆಯಾ?
ಅಲ್ಲ, ಈಗ ತುಂಬಾ ಜನ ಪೇರೆಂಟ್ಸು ಕಾಲ್ ಮಾಡ್ತಾ ಇದ್ದಾರೆ, ಯಾರು ಒಳಗಿದ್ದಾರೆ ಅವ್ರು ಕಾಲ್ ಮಾಡ್ತಾ ಇದ್ದಾರೆ, ನೋಡಿ ನಮ್ಮ ಮಗ ಅಲ್ಲಿ ಕೆಲಸದಲ್ಲಿದ್ದಾನೆ, ಅವನನ್ನ ಇಲ್ಲಿ ಬರ್ಲಿಕ್ಕೆ ಹೇಳಿದ್ರು, ಕ್ರಿಕೆಟ್ ಆಡ್ಲಿಕ್ಕೆ ಹೋಗಿದ್ದ, ವಾಪಸ್ ಬಂದಿದ್ದಾನೆ, ಅವನು ಈಗ ಮಾಡ್ಲಿಲ್ಲ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಆ ರೀತಿಯ ವಿಷಯಗಳಲ್ಲಿ ಬರ್ತಾ ಇದೆ. ಮತ್ತೆ ಇವರ ನಂಬರ್ ಗೇಮ್ ಅಂತ ನನಗೆ ನನಗೆ ಅದು ಬೇಕಾದದ್ದು. ಈಗ ನಂಬರ್ ಇಷ್ಟು ಬೇಕು ಅಷ್ಟು ಬೇಕು ಅಂತ ಹೇಳಿದ್ರೆ ಆಗ್ತದ?
ಅಲ್ಲ, ಇಷ್ಟು ಬೇಕು ನಂಬರ್ ಅಂತ ನಿಮ್ಮ ಹತ್ರ ಏನಾದ್ರು ಪೊಲೀಸರು ಕೇಳಿದಾರ?
ಕೇಳು. ನನ್ನ ಹತ್ರ ಡೈರೆಕ್ಟ್ ಆಗಿ ಕೇಳಲಿಲ್ಲ, ಕಾರ್ಯಕರ್ತರ ಹತ್ರ ಎಲ್ಲೋ ಒಂದ್ ಕಡೆ ಹೇಳಿದ್ದಾರೆ,
ಅಂದ್ರೆ ಇಂತಿಂತವ್ರು ಬೇಕು ನಮಗೆ.
ಅದು ಹೇಳಿದ್ದಾರೆ. ಇಂತಿಂತವ್ರು ಬೇಕನ್ನೋದು ತುಂಬಾ ಜನರ ಹತ್ರ ಹೇಳಿದ್ದಾರೆ. ಇಂತಿಂತ ಈ ವ್ಯಕ್ತಿಯೇ ಬೇಕು. ನಾ ಕೇಳಿದೆ, ನಾಗೇನು ಪೊಲಿಟಿಕಲ್ ಪ್ರೆಷರ್ ಅಂತ. ಅನ್ಅಫಿಷಿಯಲಿ ಎಲ್ಲ ಹೌದು ಹೇಳಿದ್ದಾರೆ. ಅಫಿಷಿಯಲಿ ನನ್ನ ಹೆಸರು ಹೇಳ್ಬೇಡಿ ಅಂತ ಹೇಳೋದು ಇದ್ದದ್ದೇ, ಅನ್ಅಫಿಷಿಯಲಿ ಹೌದು ಹೇಳಿದ್ದಾರೆ.
ಬಟ್ ಈ ಈ ಇನ್ಸಿಡೆಂಟ್ ಹೆಂಗ, ಈ ಇನ್ಸಿಡೆಂಟ್ ನ ಅಂದ್ರೆ ಈಗ ಇಂಥ ಗುಂಪು ಇದಾಗಿದ್ದು ಅದನ್ನ ಹ್ಯಾಂಡಲ್ ಮಾಡಿದ ರೀತಿ ಅಂದ್ರೆ ಪೊಲೀಸರು ಅಂದ್ರೆ I mean from commissioner to handle ಮಾಡಿದ್ದ ರೀತಿ ಹೇಗಂತೀರಿ ಇದು?
ಪೊಲಿಟಿಕಲ್ ಪ್ರೆಷರ್ ಇದೆ ಅನ್ನುವಂಥದ್ದು. ಹ್ಮ್ see one day one in ಟೋಟಲ್ ಆಗಿ ಇದು ಮಿಸ್ಮ್ಯಾನೇಜ್ಮೆಂಟ್ ಆಯ್ತಾ, very badly handle. First U D ಹಾಕಿದ್ರು, ನಂತರ ಅದನ್ನ ಚೇಂಜ್ ಮಾಡಿದ್ರು, ಮತ್ತು ಪುನಃ ಬೇರೆ ಒಂದು ಕೇಸ್ ಹಾಕಿದ್ರು. ಅದರಲ್ಲಿ ತಲೆಬುಡದ ರೀತಿಯಲ್ಲಿ ಇಲ್ಲದ ರೀತಿಯಲ್ಲಿ ಇವರು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿದ್ದಾರೆ.
ಅದು bjpಗೆ ಪರವಾಗಿ ಮಾಡಿದ್ದಾರೆ ಅನ್ನೋದು
bjp ಪ್ರಶ್ನೆ ಬರುದಿಲ್ಲ ಇಲ್ಲಿ. ಯಾಕಂದ್ರೆ bjp ಮಾಡಿದ
ಶಾಸಕ ಶಾಸಕರ ಪರವಾಗಿ ಮಾಡಿದ್ದಾರೆ ಅನ್ನೋದು.
ಶಾಸಕರು ವಿಶೇಷ ಬರುದಿಲ್ಲ. ಯಾಕಂತ ಹೇಳಿದ್ರೆ ಈ ಮ್ಯಾಚ್ ಅನ್ನು ಆರ್ಗನೈಸ್ ಮಾಡಿದವರು ಯಾರಂತ ಈಗ ಅಷ್ಟೇ ನಮಗೆ ಗೊತ್ತಾಗ್ತದೆ. ನಾವ್ ಯಾರು ಆರ್ಗನೈಸ್ ಮಾಡಿದವರಲ್ಲ. ನಮ್ಗೆ ಅಲ್ಲಿ ಕ್ರಿಕೆಟ್ ಆಡುವವರು bjp ಯ congress ಯಾರಂತ ಗೊತ್ತಿಲ್ಲ. ಅಲ್ಲಿ ಅವರು congress ಲೀಡರ್ಸ್ ಅನ್ನು ಸಹ ಕರೆದಿದ್ದಾರೆ, bjp ಯವರನ್ನು ಕರೆದಿದ್ದಾರೆ. ಅದಕ್ಕೆ ಕಾರ್ಯಕ್ರಮ ಇನಾಗ್ರೇಷನ್ ಎಲ್ಲರೂ ಕರೀತಾರೆ, ನಮ್ಮನ್ನು ಕರೀತಾರೆ. ನಮ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ ಎಲ್ಲ ಪ್ರೋಗ್ರಾಮಿಗೆ, ಅವರನ್ನು ಕರೆದಿದ್ದಾರೆ. ಇದು bjp Congress Hindu Muslim ಅಂತ ಈಗ ಆಗ್ತಾ ಇದೆ. ಕ್ರಿಕೆಟ್ ಆಡ ಆಟ ಆಡುವಂತ ಸಂದರ್ಭದಲ್ಲಿ, ಕ್ರಿಕೆಟ್ ಆದಂತ ಸಂದರ್ಭದಲ್ಲಿ ಅದು ಕ್ರಿಕೆಟ್ ಮ್ಯಾಚ್, ಒಂದು ಗೇಮಿಂಗ್ ಆಕ್ಟಿವಿಟಿ. ಅವರ ಪರ ಇವರ ವಿರುದ್ಧ ಅದೆಲ್ಲ ಒಂದು ರಾಜಕೀಯ ಕಲರನ್ನು ಕೊಡುವ ಪ್ರಯತ್ನ ಆಗ್ತಾ ಇದೆ.
ಅಂದ್ರೆ ಆ ಕ್ರಿಕೆಟ್
ಈಗ ಈಗ you D R ಹಾಕಿದ್ದ ಇನ್ಸ್ಪೆಕ್ಟರ್ ಅನ್ನ ಸಸ್ಪೆಂಡ್ ಮಾಡಿದ್ದಾರೆ.
ಹ್ಮ್
ಅದರಲ್ಲೂ ರಾಜಕೀಯ ಇದೆ ಅಂತ ಕಾರಣ.
ಇದೆ. ಯಾಕಂದ್ರೆ ಸಸ್ಪೆಂಡ್ ಮಾಡ್ಲಿಕ್ಕಿಂತ ಮುಂಚೆ ನಿಮ್ಗೆ ಬಂದಿದೆ ಅಲ್ಲ ಮೆಸೇಜ್ ಗ್ರೂಪ್ ಅಲ್ಲಿ, ಸಸ್ಪೆಂಡ್ ಆಗ್ಲಿಕ್ಕಿಂತ ಮುಂಚೆ ಅಲ್ಲ, ನಾನು ಈಗ ನೋಡಿದ್ದು ಹೇಳಿದ ಅದು ಹೇಗೆ ಬರ್ತದೆ ಅದು?
ಇಲ್ಲ ಇಲ್ಲ, ನಾನು ನೋಡಿದ್ದು ಈಗ ಬಂದ. ಅಲ್ಲ ಅಲ್ಲ, ಅಫಿಷಿಯಲಿ ಸಸ್ಪೆನ್ಷನ್ ನೋಟಿಸ್ ಆರ್ಡರ್ ಹಾಕಿದ್ದಾರೆ.
ಅದಕ್ಕಿಂತ ಮುಂಚೆನೆ ಮೆಸೇಜ್ ಬಂದಿದೆ.
ನಾನು ನೋಡಿ
ಒಬ್ಬ ಮೆಸೇಜ್ ಹಾಕಿದ್ದಾರೆ ಇಲ್ಲಿ ನೋಡಿದೆ ಒಬ್ರು ಇದರಲ್ಲಿ.
ಅಲ್ಲ, ಅದು ರಾಜಕಾರಣಿಗಳು ಹೇಳ್ತಾ ಇದ್ರು ಅವರನ್ನ ಸಸ್ಪೆಂಡ್ ಮಾಡ್ಬೋದು, ಮಾಡ್ಬೇಕು, ಮಾಡ್ಬೇಕು.
ಅಲ್ಲ, ಮಾಡ ಸರ್ಕಾರ ತೆಗೆದುಕೊಂಡ ಕ್ರಮಗಳು
ಆದೇಶ ಆದೇಶ ಬಂದದ್ದು ಇವತ್ತು.
ಈಗ ಆದೇಶ ಬಂದಿದೆ. ಆದೇಶ ಬರ್ಲಿಕ್ಕಿಂತ ಮುಂಚೆ, let me be very clear, ಆದೇಶ ನಿಮಗೆ WhatsApp ಅಲ್ಲಿ ಬರ್ಲಿಕ್ಕಿಂತ ಮುಂಚೆ ಸರ್ಕಾರ ಕೈಗೊಂಡ ಕ್ರಮಗಳು ಅನ್ನೋಂಥ ಮೆಸೇಜ್ ನಿಮ್ಮ ಗ್ರೂಪ್ ಅಲ್ಲಿ ಬಂದಿದೆ. ಈಗ ನಾನು ನೋಡಿದೆ ಅಂತ ಹೇಳಿದ ನಾನು.
ರಾಜಕಾರಣಿಗಳು ಹೇಳುದು ಬಿಡಿ, ಈಗ ಸರ್ಕಾರ
ನಾನು ಹೇಳಿದಲ್ಲ ಸರ್, ನಿಮ್ಮ ಗ್ರೂಪಲ್ಲೇ ಇದೆ. ಈಗ ನೋಡಿದ್ ನಾನು, ನಾನು ಇದನ್ನು ಪ್ರಿಪೇರ್ ಮಾಡಿ ಬಂದದ್ದಲ್ಲ, ನಾ ಇಲ್ಲಿ ಬಂದ ಮೇಲೆ ನೋಡಿದ್ದು.
ಅದಲ್ಲ ಪ್ರಶ್ನೆ. ಈಗ ಈ ಸಸ್ಪೆನ್ಷನ್ ಅಲ್ಲೂ ರಾಜಕೀಯ ಇದೆ ಅಂತ ಹೇಳ್ತೀರಾ ನೀವು?
ಹತ್ತೊಂದು ಗಂಟೆ ಇದೆ.
ಸಸ್ಪೆನ್ಷನ್ ಅಲ್ಲಿ ರಾಜಕೀಯ ಒತ್ತಡ ಇದೆ ಅಂತ ಅವರೇ ಒಪ್ಕೊಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಮೊನ್ನೆಯಿಂದ ಅಲ್ಪಸಂಖ್ಯಾತ ನಮ್ಮ congress ನ ಅಲ್ಪಸಂಖ್ಯಾತ ಮೋರ್ಚಾದವರು ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ನಮ್ಗದು ಗೊತ್ತಾದ ನಂತರ ನಾವು ಇವರ ಇವರಿವರ ದಿನೇಶ್ ಗುಂಡೂರಾವ್ ಮತ್ತು ಖಾದರ್ ಅವರ ಗಮನಕ್ಕೆ ತಂದ ನಂತರ ನಾವು ಇದನ್ನು ಸಾಧಿಸಿದ್ದೇವೆ, ಅವರನ್ನ ಸಸ್ಪೆಂಡ್ ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದೇ
ಹೋಮ್ ಮಿನಿಸ್ಟರ್ ಏನ್ ಹೇಳಿದ್ದಾರೆ ಅಂದ್ರೆ, ಈಗ ಪಾಕಿಸ್ತಾನ ಜಿಂದಾಬಾದ್ ಹೇಳಿದ್ರು ಅವರನ್ನ ಹೊಡೆದು ಕೊಲ್ಲು ಕೊಲ್ಲುವಾಗೆ ಕೊಲ್ಬೇಕಿತ್ತ, ಅವನನ್ನ ಹಿಡಿದು ಪೊಲೀಸಿಗೆ ಒಪ್ಪಿಸಬಹುದಿತ್ತ?
ಹಂಡ್ರೆಡ್ ಪರ್ಸೆಂಟ್ ನೀವು ಅದರಲ್ಲಿ ಫಸ್ಟಿಗಾಗಿ ಹೋಮ್ ಮಿನಿಸ್ಟರ್ ಏನು ಹೇಳಿದ್ರು, ಪಾಕಿಸ್ತಾನದಿಂದ ಬಂದಂತ ಹೇಳಿದ್ದಕ್ಕಾಗಿ ಕೊಂದಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅವರಿಗೆ ಯಾರು ಅದನ್ನು ಕೊಡ್ತಾರೆ? ಪೊಲೀಸರು ಕೊಡ್ಬೇಕು. ಕಮಿಷನರು ಅವರಿಗೆ ವಿಷಯಗಳನ್ನು ಹೇಳ್ತಾರೆ, ಹೀಗೀಗಾಗಿದೆ ಸರ್, ಹೀಗೆ ಅದನ್ನು ಅವ್ರು ಹೇಳಿದ್ರು. ನಾನು ಆವಾಗ ಸಹ ಹೇಳಿದೆ, this is a crime. ಆಕ್ರೋಶ ಯಾರು ಸಹ ಪ್ಲ್ಯಾಂಡ್ ಮರ್ಡರ್ ಅಲ್ಲ ಇದು. ಆ ಮೊಮೆಂಟ್ ಅಲ್ಲಿ ಕ್ರೌಡ್ ಇರುವಂತ ಸಂದರ್ಭದಲ್ಲಿ ಇದಾಗಿದೆ. ಇದು ಪ್ಲ್ಯಾಂಡ್ ಮರ್ಡರ್, ಪ್ಲ್ಯಾಂಡ್ ಆಗಿ ಕೂತು ಮರ್ಡರ್ ಮಾಡಿದಂಥದ್ದಲ್ಲ. ಅದಕ್ಕೆ ಕ್ರಿಮಿನಲ್ ಆಗಿ ಪೊಲೀಸರು ಯಾವ ರೀತಿಯ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅದನ್ನು ಮಾಡ್ತಾರೆ. ನೀವು ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟು ಬಿಡಿ. ನೀವು ಅದರಲ್ಲಿ ಎಲ್ಲದರಲ್ಲೂ ತಲೆ ತೋರಿಸಿ ಅವರನ್ನು ಹಿಡೀರಿ, ಇವರನ್ನು ಹಿಡಿ, ಅವನನ್ನು ಕೊಟ್ಟರೆ ಇವರನ್ನು ಬಿಡ್ತೇವೆ ಅನ್ನುವಂಥದ್ದು ಪೊಲಿಟಿಕಲ್ ಆ್ಯಂಗಲ್.
ನಿಮ್ಮ ಪ್ರೆಷರ್ ಈಗ ಯು ಡಿ ಆಗಿ
ನಾನು ಯಾರಿಗೆ ಪ್ರೆಷರ್ ಆಗ್ಬೋದು ಅಂತ ಫಸ್ಟ್ ಹೇಳಿ.
ಅಲ್ಲ, ನೀವು ಆ ಲೋಕಲ್ ಪೊಲೀಸ್
ಆ ಲೋಕಲ್ ಪೊಲೀಸ್ ನಾವು ಹೇಳಿದಾಗ ಕೇಳ್ತಾರ? ಅವರೆಲ್ಲ ಸಹ ಯಾರ್ಯಾರ್ದ ಮಿನಿಟ್ಸ್ ತಗೊಂಡು ಟ್ರಾನ್ಸ್ಫರ್ ಆಗಿ ಬಂದಂಥವ್ರು, ಯಾರ್ಯಾರಿಗೂ ದುಡ್ಡು ಕೊಟ್ಟು ಟ್ರಾನ್ಸ್ಫರ್ ಆಗಿ ಬಂದಂಥವ್ರು. ನಾವು ಹೇಳಿದ್ ಕೇಳ್ತಾರ?
ನೀವು ನೀವು ಇದರಲ್ಲಿ ಇಂಟರ್ಫಿಯರ್ ಆಗಿಲ್ಲ.
ನಾವು ಇಂಟರ್ಫೇರ್ ಆಗ್ಲಿಲ್ಲ, ಆಗುದೂ ಇಲ್ಲ.